ಓಕೆ ಇವತ್ತಿನ ಬೆಳಗಿನ ಸಮಯದಲ್ಲಿ ಸದಾಶಿವನಗರ ಪೊಲೀಸ್ ಠಾಣೆ ವ್ಯಾಪ್ತಿಯ ಎಮ್ ಸೆಕೆಂಡ್ ಸ್ಟೇಜ್ ಟೆಂಪಲ್ ರಸ್ತೆಯಲ್ಲಿ ಸುಮಾರು ನಾಲ್ಕು ಜನ ಒಂದೇ ಕುಟುಂಬದ ನಾಲ್ಕು ಜನ ಮೃತರಾದ ಬಗ್ಗೆ ಮಾಹಿತಿ ಬರುತ್ತೆ ಸ್ಥಳಕ್ಕೆ ನಮ್ಮ ಒಂದು ಇನ್ಸ್ಪೆಕ್ಟ್ರು ಮತ್ತು ಇ ಸಿ ಪಿ ಭೇಟಿ ನೀಡಿ ನಾನು ಕೂಡ ಭೇಟಿ ನೀಡಿದ್ದೇನೆ ಸದ್ಯದ ಮಾಹಿತಿ ಪ್ರಕಾರ ಮೃತರು ಅನೂಪ್ ಕುಮಾರ್ ಅಂತೇಳ್ಬಿಟ್ಟರೆ ಸುಮಾರು ಮೂವತ್ತೆಂಟು ವರ್ಷ ವಯಸ್ಸು ಅವರ ಹೆಂಡತಿಯಾಗಿರ್ತಕ್ಕಂಥ ರಾಖಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಮೂವತ್ತು ಐದು ವರ್ಷ ವಯಸ್ಸು ಐದು ವರ್ಷದ ಹೆಣ್ಣು ಮಗು ಮತ್ತು ಎರಡು ವರ್ಷದ ಗಂಡು ಮಗು ಮೃತರಾಗಿರ್ತಾರೆ ಗಂಡ ಹೆಂಡತಿ ಹೆಣ್ಣಿನ ಬಗ್ಗೆ ರೆಡಿಂಗ್ ಮಾಡ್ಕೊಂಡಿದ್ದಾರೆ ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇವರು ಆ ಪ್ರಾಥಮಿಕ ಮಾಹಿತಿ ಪ್ರಕಾರ ಇವರು ಮೂಲತಃ ಉತ್ತರ ಪ್ರದೇಶದ ಅಲಹಾಬಾದ್ನವರು ಎರಡು ವರ್ಷದಿಂದ ಇಲ್ಲಿ ರೆಂಟೆಡ್ ಬಿಲ್ಡಿಂಗ್ಗಳಿದ್ದಾರೆ ಅಂತ ಬಿಟ್ಟು ಹೇಳಿ ಯಾ ಇವರು ಏನು ಅನಂತಕುಮಾರ್ ಒಂದು ಪ್ರೈವೇಟ್ ಫಾರ್ಮಲ್ಲಿ ಸಾಫ್ಟ್ವೇರ್ ಕನ್ಸಲ್ಟಂಟಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿ ಮಾಹಿತಿ ಇದೆ ಈಗ ಸಂಬಂಧಪಟ್ಟಂತೆ ಈಗಾಗಲೇ ಮೃತರ ಕುಟುಂಬದವರಿಗೆ ನಾವು ಮಾಹಿತಿಯನ್ನು ತಿಳಿಸಿದ್ದು ಅವರು ಕೂಡ ಸಾಯಂಕಾಲದವರನ್ನು ನಿರ್ಸಿಲಿದ್ದೇವೆ ಪ್ರಥಮವನ್ನು ಅಂತ ಕಳಿಸ್ಕೊಂಡು ತನಿಖೆ ಕೈ ಹೆಚ್ಚಿನ ಒಂದು ಮಾಹಿತಿಯನ್ನು ಯಾಕೆ ಯಾಕೆ ಇವರು ಈ ಥರ ಏನು ಸೂಸೈಡ್ ಮಾಡಿಕೊಂಡು ಅದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕಲಿಯಕ್ಕೆ ಮುಂದೆ ತಿಳಿಸ್ತೀವಿ ಯಾಕಂದರೆ ನಮ್ಮ ಸೋಕೋ ಟೀಮ್ ಆಲ್ರೆಡಿ ಹೋಗಿದೆ ಸೋಕೋ ಟೀಮ್ ಅಲ್ಲಿ ವೆರಿಫೈ ಮಾಡ್ತಿದ್ರೆ ಈ ಸದ್ಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರಾಥಮಿಕ ಮಾಹಿತಿ ಪ್ರಕಾರ ಎಲ್ಲವೂ ಎಲ್ಲ ಅಭ್ಯಾಸ ಕಲೆಕ್ಟ್ ಮಾಡಿದ ನಂತರ ನಮಗೆ ತಿಳ್ತೇನೆ